ಆ, ಪಾಪ ತುಂಬ ಜನ ನೀವು ನೋಡಿಲ್ಲ ಅನ್ಸುತ್ತೆ ಸಿನಿಮಾ, ಪಾಪ ಇಲ್ಲೇ ಕಾಯ್ತಾ ಇದ್ದೀರಾ. ಆ, ನೀವೆಲ್ಲ ಸಿನಿಮಾ ನೋಡಿ ಸಂತೋಷ ಪಟ್ಟರೆ ಅಪ್ಪು ಅವ್ರು ಸಂತೋಷ ಪಟ್ಟಂಗೆ. ಸ್ಕ್ರೀನ್ ಮೇಲೆ ನೋಡಿದಾಗೆ ಅವ್ರು ತುಂಬ ಸಂತೋಷವಾಗಿ ಖುಷಿ ಖುಷಿಯಾಗಿ ಒಂದು ವರ್ಷ ಕಳೆದ್ರು. ಆ, ನನಗಿರೋ ನೆನಪು ಅಪ್ಪು ಅವ್ರ ಮೇಲೆ ಸಂತೋಷವಾಗಿ ಅವ್ರು ಖುಷಿ ಖುಷಿಯಾಗಿ ಕಳೆದಂಥ ಸಮಯ. ಆ, ನಮ್ಮೆಲ್ಲರಿಗೂ ಅದು ಅವರು ಬಿಟ್ಟೋಗಿರುವಂಥ ಒಂದು ಉಡುಗೊರೆ. Thank you.
ಒಂದು ನಿಮಿಷ, ಯಾಕೆ ನೀವು ಆಲ್ರೆಡಿ ಸುಮಾರು ಸರಿ ಸಿನಿಮಾ ನೋಡಿದ್ರೆ ಎಡಿಟಿಂಗಲ್ಲಿ, ಇಲ್ಲಿ ಆಡಿಯನ್ಸ್ ಎದುರು ನೋಡಿದಾಗ ಏನು ಅನಿಸ್ತು ಅಂತ?
ಆ, ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ತುಂಬಾ ಒಂದು ರೇಂಜ್ ಆಫ್ ಇಮೋಷನ್ಸ್ ಆಗುತ್ತೆ ಈ ಒಂದು ಸಿನಿಮಾ ನೋಡಿದಾಗ. ನಾನು ಅದೇ ಎಲ್ಲ ಚಾನೆಲ್ಗೂ ಮತ್ತು ಅಶ್ವಿನಿ ಮೇಡಮ್ಗೂ ಹೇಳಿದೆ, ಸರ್ ಇದನ್ನು ನಾನು ಡಾಕ್ಯುಮೆಂಟ್ರಿ ಅಂತ ಕರೆಯೋಕ್ಕೆ ಇಷ್ಟಪಡಲ್ಲ, it's a theatrical experience ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಯಾವ ಕಮರ್ಷಿಯಲ್ ಸಿನಿಮಾಗೂ ಏನೂ ಕಡಿಮೆ ಇಲ್ಲ. ಯಾಕಂದರೆ ಫೈಟ್ಸ್ ಇಲ್ಲದೆ ಇರ್ಬೋದು, ಬಟ್ ಆ್ಯಕ್ಷನ್ ಥರ ಅನಿಸುತ್ತೆ, ಎಕ್ಸೈಟಿಂಗ್ ಎಲಿಮೆಂಟ್ಸ್ ಇದೆ. ಆ, ಹಲವಾರು ಕಡೆ ಅಪ್ಪು ಸರ್ ಅವ್ರ ಮಾತಿನಿಂದ ನಮ್ಮನ್ನ ನಗಿಸ್ತಾನೆ, ಎಲ್ಲೋ ಒಂದೆರಡು ಕಡೆಯಿಂದ ಅಳುನೂ ಬರುತ್ತೆ. ಆ್ಯಂಡ್ ತುಂಬಾ ಕಾಡಂಥ ಒಂದು ಸಿನಿಮಾ, music ತುಂಬ ಚೆನ್ನಾಗಿ ಬಂದಿದೆ. ಆ, ಇಲ್ಲಿ ನಿಂತ್ಕೊಂಡು ಅಪ್ಪು ಸರ್ ಅವ್ರ ವ್ಯಕ್ತಿತ್ವ ಬಗ್ಗೆ ನಾನೇನೋ ಮಾತಾಡ್ತೀನಿ, ಅದ್ರ ಬಗ್ಗೆ ಏನೋ ಹೇಳೋಷ್ಟು ದೊಡ್ಡವ್ ನಾನಲ್ಲ. ನನಗಿಂತ ಚೆನ್ನಾಗಿ ಅವ್ರ ಅಭಿಮಾನಿಗಳು ಇಡೀ ರಾಜ್ಯಕ್ಕೆ ಅವ್ರು ಎಂತ, ಅವ್ರು ಹೇಗೆ ನಡ್ಕೊಂಡ್ರು ಅನ್ನೋದು ಗೊತ್ತಿದೆ, ಅವ್ರೆಂಥ ಮನುಷ್ಯ, ಹೇಗೆ ಬಾಳಿದ್ರು, ಹೇಗೆ ಬದುಕಿದ್ರು ಅಂತ ಗೊತ್ತಿದೆ. ಸೊ ನನ್ನ ಕಡೆಯಿಂದ ಈ ಇಡೀ ಈ ಪಿ ಆರ್ ಕೆ ತಂಡಕ್ಕೆ ಮತ್ತು ಡೈರೆಕ್ಟರ್ ಅಮೋಘ Amogha Varsha ಅವ್ರ ಎಂಟೈರ್ ಟೀಮ್ಗೆ ಆಲ್ the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ the ಬೆಸ್ಟ್ಗಿಂತ this is a sure fire success. ಪ್ರತಿಯೊಬ್ಬರು ಕನ್ನಡಿಗರು ಈ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. So instead of all the best, let me be the first to say congratulation sir, it will be a massive success. Thank you, thank you very much.
Guru sir, Guru sir ಬನ್ನಿ.
ಈ ಚಿತ್ರ ನನ್ನ ಲೆಕ್ಕದಲ್ಲಿ ಒಂದು ಇತಿಹಾಸ, ಯಾಕೆಂದ್ರೆ ಇದು ನಮ್ಮ ನಿಮ್ಮೆಲ್ಲರ ಅಪ್ಪು ನಟಿಸಿದ ಕೊನೆ ಚಿತ್ರ. ಇನ್ನು ಅವರ ಚಿತ್ರ ನಾವು ಥಿಯೇಟ್ರಲ್ಲಿ ಫ್ರೆಶ್ ರಿಲೀಸ್ ನೋಡೋಕ್ಕಾಗಲ್ಲ. ಸೊ ನನಗೆ ಲಾಸ್ಟ್ ಅಪ್ಪು ಅವ್ರು ಸಿಕ್ಕಿದಾಗ ಅವರು ನನಗೆ ಒಂದಷ್ಟು ವಿಜುವಲ್ಸ್ ತೋರಿಸಿದ್ರು, ನನಗೂ ರಮೇಶ್ ಅರವಿಂದ್ಗೂ. ಏನಂದ್ರೆ ಬರೀ ನೇಚರ್ ಶಾಟ್ಸ್, ಒಂದಷ್ಟು ಡ್ರೋನ್ ಶಾಟ್ಸ್ ಇತ್ತು, ಬಟ್ ಅತ್ಯುದ್ಭುತ ಅತ್ಯುದ್ಭ ಅದ್ಭುತವಾಗಿತ್ತು ಅದು. ಅಷ್ಟು ಆ ಶಾಟ್ಸ್ ಏನು ಕೇಳಿದ್ರೆ, ಇದು this my dream project ಒಂದು ಮಾಡ್ತಾ ಇದ್ದೀವಿ, just on nature, not a commercial cinema ಅಂದರು. ನಾವು ಯೂಶ್ವಲಿ ನಾನು ಅಪ್ಪು ಅವರ ಡ್ಯಾನ್ಸ್ ಫೈಟ್ಸ್ ಅಂದ್ರೆ ನಂಗೆ ತುಂಬ ಇಷ್ಟ. ಏನಕ್ಕೆ ಇದನ್ನು ಬಿಟ್ಟು ಏನಕ್ಕೆ ಮಾಡ್ತಾ ಇರೋದಂದ್ರೆ, ಇಲ್ಲ ಸ್ಟೈಲ್ ಇದೆಲ್ಲ ಮಾಡಿದ್ದೀವಿ, ಜನರಿಗೆ ಏನೋ ಒಂದು ಗಿಫ್ಟ್ ಕೊಡ್ಬೇಕು ನಾನು, ಸೊ ಪ್ರಕೃತಿನ ಉಳಿಸ್ಬೇಕು ಅಂತ ಹೇಳಬೇಕು, ಆ ಥರ ಒಂದು ಪಿಕ್ಚರ್ ಮಾಡೋಣ ಅಂತ. It's it's just an experiment, ನಾವು ಈಗ ಮಾಡಿದ್ರೆ ಮತ್ತೆ ಯಾವಾಗ ಮಾಡೋದು ಅಂತ ಹೇಳಿದ್ರು. So I think that's this movie. So ಈ ಚಿತ್ರ ಮಾಡೋದಕ್ಕೆ ಇನ್ನೊಂದು ಏನಂದ್ರೆ, ಈ ಚಿತ್ರ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಯಾವುದು ಡ್ಯಾನ್ಸು, ಫೈಟು, ಆಕ್ಷನ್ ಸೀನ್ಸು ಇದಿಲ್ದಿದ್ರೆ ನಿಜವಾಗಿ ಹೀರೋಯಿಸಮ್ ತೋರಿಸೋದು ಇದು ಅನ್ಸುತ್ತೆ. ಯಾಕಂದ್ರೆ ಇದರಲ್ಲಿ ಅವ್ರು ನ್ಯಾಚುರಲ್ ಆಗಿ, ಅವ್ರಂದ್ರೆ ವಿದೌಟ್ ಆಕ್ಟಿಂಗ್ ಎಷ್ಟು ಚೆನ್ನಾಗಿ ಅಂದ್ರೆ is A hero ಅಂತ ತೋರಿಸಿದ್ದಾರೆ ಈ ಚಿತ್ರದಲ್ಲಿ. ಆ, ನಾವು ಡೆಫಿನೆಟ್ ಆಗಿ ಇಷ್ಟು ವರ್ಷ ಮಿಸ್ ಮಾಡಿದ್ವಿ, ಒಂದು ವರ್ಷ ಆಗ್ತಾ ಬಂತು, ನಾವು ಡೆಫಿನೆಟ್ ಎಲ್ಲರೂ ಮಿಸ್ ಮಾಡಿದ್ದೀವಿ. ಬಟ್ ಇವತ್ತು ಸ್ವಲ್ಪ ಸಮಾಧಾನ ಆಗ್ತಾ ಇದೆ. ಕಾರಣ, ಈ ಚಿತ್ರ ನೋಡಿದಾಗ ಅವ್ರ ಜೊತೆ ಒಂದು ಎರಡು ಗಂಟೆ ಕಾಲ ಕಳೆದ ಅನುಭವ ಆಯ್ತು ನನಗೆ. So I have to thank Amogha Varsha and the whole team. ನಾನು ಹೇಳೋದು ಪಿ ಆರ್ ಕೆ ಪ್ರೊಡಕ್ಷನ್ ಆಗಲಿ, I think the whole ಟೀಮಿಗೆ ಒಂದು ನನ್ನ ಲೆಕ್ಕದಲ್ಲಿ thank you. And definite ಆಗಿ ಮಿಸ್ ಮಾಡ್ಕೋಬೇಡಿ, ಇದು ಅಪ್ಪು ಅವರ ಚಿತ್ರ ಅಲ್ಲ, ಅವ್ರ ಜೊತೆ ಕಳೆಯೋ ಕೆಲವು ಕ್ಷಣಗಳನ್ನ ಆ, ನೀವು ಅನುಭವಿಸಿ, ಅದು ಅನುಭವ. ಈ ಫಿಲ್ಮ್ ಆಯ್ತು, ಗಂಧದ ಗುಡಿ is an experience. That's all I can say. Thank you.